ನಾಳೆ ಬಪ್ಪುದು ನಮಗೆ ಇಂದೇ ಬರಲಿ, ಇಂದು ಬಪ್ಪುದು ನಮಗೆ ಈಗಲೇ ಬರಲಿ. ಇದು ಕಾರಂಜುವರು, ಇದು ಕಾರಳುಕುವರು, ಜಾತೇಶ ಮರಣಂ ಧ್ರುವಂ ಎಂಬುದಾಗಿ ಕೂಡಲ ಸಂಗಮ ದೇವರು ಬರೆದ ದೈವಲಿಪಿ ಬದಲಿಸಲು ಹರಿ ಬ್ರಹ್ಮಾದಿಗಳಿಗೂ ಸಾಧ್ಯವಿಲ್ಲ ಎಂಬ ಬಸವಣ್ಣನವರ ವಚನದೊಂದಿಗೆ ಇಂದು ನಮ್ಮ ಶಾಲೆಯಲ್ಲಿ ಅದ್ಭುತವಾದಂತಹ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿದ್ಯಾರ್ಥಿಗಳಿಗೆ ಬೀಳ್ಕೊಡ್ತಕ್ಕಂತಹ ಒಂದು ಸಮಾರಂಭ. ಪಾಠದಲ್ಲಿ ನಮ್ಮ ಮಾತುಗಳನ್ನು ಕೇಳಿ ಕೇಳಿ ಸಾಕಾಗಿರ್ತೈತೆ, ಆದ್ರೂ ವೇದಿಕೆ ಮೇಲೆ ಬಂದಂತಹ ಗಣ್ಯರ ಮಾತನ್ನು ನೀವು ಕೇಳಬೇಕು. ಆದ್ರೂ ಕೊನೆಯದಾಗಿ ಎಲ್ಲ ಶಿಕ್ಷಕರ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ ನಿಮಗ ಕೆಲವೊಂದಿಷ್ಟು ಮಾತುಗಳು. ಈ ಜಗತ್ತು ಓಡ್ತಾ ಇದೆ, ನಾವು ಕೂಡ ಹಾಗೆ ಹೋಗ್ಬೇಕು. ಹೀಗಾಗಿ ಮೂರು ವರ್ಷಗಳ ಕಾಲ ನಮ್ಮ ಹತ್ರ ಇದ್ದೀರಿ ನೀವು, ಈ ಮುಂದಿನ ಹಂತಕ್ಕೆ ಹೋಗ್ಲೇಬೇಕು. ಒಂದ್ ಕಡೆ ದುಃಖ, ಒಂದ್ ಕಡೆ ಖುಷಿ. ಆದ್ರೆ ಈ ಒಂದು ಹಂತವನ್ನು ನಿಮ್ಮ ಜೀವನದ ಉದ್ದಕ್ಕೂ ಮರೆಯಕ್ಕಾಗೋದಿಲ್ಲ ನಿಮ್ಗ. ಹೀಗಾಗಿ ಪ್ರಮುಖವಾದಂತ ಹಂತ ಇದನ್ನ ದಯವಿಟ್ಟು ಸದುಪಯೋಗ ಪಡಿಸ್ಕೋರಿ. ನಿಮ್ಗ ಇಲ್ಲಿ ಸುತ್ತಮುತ್ತ ಈ ರೀತಿಯಾಗಿರ್ತಕ್ಕಂತಹ ಶಿಕ್ಷಣ ಸಂಸ್ಥೆ ಸಿಗಕ್ ಸಾಧ್ಯನೇ ಇಲ್ಲ. ಬಹಳ ಅದ್ಭುತವಾದಂತಹ ಒಂದು ಸಂಸ್ಥೆ. ನಾವು ನಿಮ್ ಕೂಡ ಬರೇ ಸಮಸ್ಯೆ ಆಗಿರ್ತಂತ ಹೋದ್ಸಲ ಹೇಳಿದ್ವಿ ನಾವು. ಈ ವರ್ಷ ಅನ್ನತ್ತೆ ಮತ್ತೊಂದು ದೊಡ್ಡದಾಗಿರ್ತಕ್ಕಂತಹ ಒಂದು ಅರಮನೆ ರೀತಿಯಾಗಿರ್ತಕ್ಕಂತಹ ಸಭಾಭವನ ರೆಡಿಯಾಗಿದೆ. ಅದು ಆ, ಇದೇ ವರ್ಷ ಆಗ್ಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಆಗಿರಲಿಲ್ಲ. ಆದ್ರೆ ಮುಂದೆ ಬರ್ತಕ್ಕಂಥ ಒಂಬತ್ತನೇ ತರಗತಿಗಳ ಮಕ್ಕಳಿಗೆ ಆಗ್ತಾರೆ. ಹೀಗಾಗಿ ದಯವಿಟ್ಟು ನಾನು ನಿಮ್ಗೆ ಹೇಳ್ಬೇಕಾಗಿದ್ದಿಷ್ಟೇ, ಹಕ್ಕಿ ಹಾರುತ್ತಿದೆ, ಹಕ್ಕಿ ಹಾರುತ್ತಿದೆ ಅಂದ್ರೆ ಸಮಯ ಹೋಗ್ತಾ ಇದೆ, ಕಳೀತಾ ಇದೆ. ಅದಕ್ಕಾಗಿ ಸಮಯವನ್ನ ನಾವು ವೇಸ್ಟ್ ಮಾಡೋದು ಬೇಡ. ನಿಜ ಹೇಳ್ತೀನಿ, ಈ ಸಂಸ್ಥೆ ಬಹಳ ಅದ್ಭುತವಾದಂತಹ ಸಂಸ್ಥೆ. ಯಾಕಪ್ಪ ಅಂತಂದ್ರೆ ನೆನಪಿರಲಿ, ನಾ ಎತ್ತಣ ಮಾಮರ ಎತ್ತಣಕ್ಕೆ ಹೋಗಿಲ್ಲ, ಎಲ್ಲೋ ಇದ್ದೆ. ನಮ್ಮೂರ್ ನಾಳತೌಡ, ನಾನು ಎಲ್ಲೋ ಇದ್ದೆ. ಬಟ್ ಗೊಳಸಂಗಿ ನನ್ನಲ್ಲಿ ಇಲ್ಲಿ ಕರ್ಕೊಂಬಂತು. ಬಟ್ ಕರ್ಕೊಂಬಂದು ಆ, ಈ ಪ್ರಪಂಚಕ್ಕೆ ಬರ್ಸ ಪರಿಚಯ ಮಾಡ್ತಕ್ಕಂತಹ ಕೆಲಸ ಮಾಡಕತ್ತೈತೆ. ನಿಮ್ಗೆ ಗೊತ್ತಿರಲಿ, ಜನವರಿ ನನ್ಗೊಂದು ಜ್ಯೋತಿಬಾ ಫುಲೆ ಆದರ್ಶ ಶಿಕ್ಷಕ ಪ್ರಶಸ್ತಿ ಸಿಕ್ತು. ಪ್ರಮುಖವಾಗಿ ಆ ಪ್ರಶಸ್ತಿಗೆ ಈ ಸಂಸ್ಥೆನೇ ಕಾರಣ ನನಗೆ. ಪ್ರಮುಖವಾಗಿ ಈ ಸಂಸ್ಥೆ ಇರ್ಲಿಲ್ಲ ಅಂತಂದ್ರೆ ಆಗ್ತಿದ್ದಿಲ್ಲ. ಯಾಕಾಗ್ತಿದ್ರೆ ಫಸ್ಟ್ ಸಂಸ್ಥೆ, ಆಮೇಲೆ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು, ಆಮೇಲೆ ನನ್ನ ಎಲ್ಲ ಶಿಕ್ಷಕ ಬಳಗದಿಂದ ಆ ಪ್ರಶಸ್ತಿ ಸಿಕ್ತು. ನನಗೆ ಎಷ್ಟು ಉತ್ಸಾಹ ಸಿಕ್ತು, ಎಷ್ಟು ಪ್ರೋತ್ಸಾಹ ಅನಿಸ್ತಪ್ಪ ಅಂತಂದ್ರೆ, ನಾ ಎಲ್ಲರೂ ಇದ್ದೆ ಅಂದ್ರೆ, ಬೇರೆ ಕಡೆ ಇದ್ದೆ ಅಂದ್ರೆ ಇದು ಸಿಗ್ತಿದ್ದಿಲ್ಲ ನನಗೆ. ಜಸ್ಟ್ ಒಂದ್ ಸಣ್ಣ ಪ್ರಶಸ್ತಿ ಕರೆ, ಬಟ್ ನಾನು ಬೇರೆ ಕಡೆ ಇದ್ದು ಸಿಗ್ತಿದ್ದಿಲ್ಲ. ಯಾಕೆ ಇಲ್ಲಿ ಸಿಕ್ತು ಅಂದ್ರೆ, ಬಹು ಅತ್ಯುತ್ತಮವಾಗಿರ್ತಕ್ಕಂತಹ ತಂತ್ರಜ್ಞಾನವನ್ನ ಪ್ರಯೋಗ ಮಾಡಿ ಪಾಠ ಮಾಡ್ತೀವಿ. ಆ ಎಲ್ಲಾ ಪ್ರಯೋಗ ಎಲ್ಲಿ ಸಿಗ್ತೈತೆ ಅಂದ್ರೆ ಇಲ್ಲಿ ಸಿಗ್ತೈತೆ. ಯಾವುದೇ ನಿರೀಕ್ಷೆ ಇಲ್ಲ, ದುಡ್ಡಿಗಾಗಿ ಈ ಸಂಸ್ಥೆ ಇಲ್ಲ. ಹೀಗಾಗಿ ಬಹಳ ಅದ್ಭುತವಾದಂತಹ ಸಂಸ್ಥೆ. ಒಬ್ಬ ವ್ಯಕ್ತಿಯನ್ನು ಜಗತ್ತಿಗೆ ಪರಿಚಯ ಮಾಡ್ತಕ್ಕಂಥದ್ದು. ನಮ್ ಗುರುಗಳು ಹೇಳ್ತಿರ್ತಾರ, ಇಲ್ಲಿ ಅರಳಿರ್ತಕ್ಕಂತಹ ಹೂವು ದಸ ದಿಕ್ಕಿನಲ್ಲಿ ಅರಳುತ್ತೈತಂತ. ಹೀಗಾಗಿ ಇಲ್ಲಿ ಕಲ್ತಂತ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಯಾವುದೋ ರೂಪದೊಳಗ I A S, K S, ಬೇರೆ ಬೇರೆ ಅಧಿಕಾರಿಗಳಾಗಿ ಈ ಸಂಸ್ಥೆಗೆ ನಿಮ್ಮ ಹೆಚ್ಚಿನ ಕೊಡುಗೆ ಏನಪ್ಪಾ ಅಂದ್ರೆ ಮುಂದಿನ ಹಂತಕ್ಕೆ ಬೇಕಾಗತ್ತಾ.
ಅದೇ ರೀತಿಯಾಗಿ ನೀವು ಮೂರು ವರ್ಷಗಳ ಕಾಲ ಮುಗಿದೋಯ್ತು. ಯಾವ ರೀತಿಯಾಗಿ ಮುಗಿತಾ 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 ಬಂದಿದೆ. ಅದಕ್ಕೆ ಮುಂದೆ ಬರ್ತಕ್ಕಂತಹ ಒಂದು ಪರೀಕ್ಷಾ ಪದ್ಧತಿ ಬದಲಾವಣೆ ಆಗಿದೆ, ನಿಮ್ಗೆ ಗೊತ್ತಿರ್ಲಿ. ಪೂರ್ತಿ ಸಿ ಸಿ ಕ್ಯಾಮ್ರಾದ ಕಣ್ಗಾವಲಿನಲ್ಲಿ ನೀವು ಪರೀಕ್ಷೆಯನ್ನು ಬರೀತೀರಿ. ಅದಕ್ಕಾಗಿ ನಿಮಗಾಗಿ, ನಿಮ್ಮ ನಂಬಿದಂತ ತಂದೆ ತಾಯಿಗಾಗಿ, ನಿಮ್ಮನ್ನ ಆ, ಇಲ್ಲಿವರೆಗೆ ಪಾಠ ಮಾಡಕ ಪಾಠ ಅದ್ಭುತವಾಗಿ ಪಾಠ ಮಾಡಿದಂತ ಶಿಕ್ಷಕರಿಗಾಗಿ ನೀವೇನ್ ಮಾಡ್ರಪ್ಪ ಅಂದಾಗ ಸಾಧನೆ ಮಾಡ್ರಿ. ಅದು ಎಂತ ಸಾಧನೆ? ನಾವು ಪ್ರತಿ ವರ್ಷ ಹೇಳ್ತಿರ್ತೀವಿ, ದಯವಿಟ್ಟು ನಮಗೆ ಕಾಣಿಕೆ ಬೇಡ. ಕಾಣಿಕೆ ರೂಪ ಯಾವುದು ಅಂತಂದ್ರೆ ಉತ್ತಮ ಫಲಿತಾಂಶ ಕೊಡೋದ್ರ ಮುಖಾಂತರ ನಮ್ಮ ಗುರುಗಳಿಗೆ ಏನಪ್ಪಾ ಅಂದ್ರೆ ನೀವು ಫಲಿತಾಂಶ ಕೊಡ್ಬೇಕಾಗಿ ಅಂತ ಹೇಳ್ತೀವಿ ನಾವು. ನಾವ್ ಹೇಳ್ತೀನಪ್ಪ, ಇದಕ್ಕೊಂದು ಅವಕಾಶ ಮಾಡ್ಕೊಡ್ರಿ. ಈ ಸಲ ಪೂರ್ತಿ ಎಲ್ಲಾ ಕಡೆ ಇಡೀ ಕರ್ನಾಟಕದಾದ್ಯಂತ ಸಿ ಸಿ ಕ್ಯಾಮ್ರಾ ಅಳವಡಿಸಿದಾರ. ನಮ್ ಶಾಲೆಯ ವಿದ್ಯಾರ್ಥಿಗಳಂತೂ ಗೊತ್ತಿರ್ಲಿ, ನೀವು ಅದ್ಭುತವಾಗಿ ಬರ್ತೀರಿ. ಆದ್ರೆ ಕೆಲವೊಂದು ಕಾರಣಗಳಿಂದ ರ್ಯಾಂಕ್ ತಪ್ಪಿತ್ತು. ಆದ್ರೆ ನಿಮ್ಮ ಸಾಧನೆ ಈ ರೀತಿ ಈ ಸಲ ಏನಪ್ಪಾ ಅಂದ್ರೆ ಪರಿಹರಿಸ್ತಕ್ಕಂತಹ ಎಲ್ಲ ಸಾಧ್ಯತೆ ಇದಾವ. ಆರ್ನೂರ ಇಪ್ಪತ್ತೈದಕ್ಕ ಆರ್ನೂರ ಇಪ್ಪತ್ತೈದು ಬರ್ತಕ್ಕಂತಹ ಚಾನ್ಸ್ ನಮ್ಮ ಶಾಲೆಗೆ. ದಯವಿಟ್ಟು ಅದನ್ನ ಯಾವುದೇ ರೂಪದಾಗ ಅಷ್ಟು ಪ್ರಯತ್ನ ಮಾಡ್ರಿ. ಯಾರಾದ್ರೂ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಬರ್ಸಿದ್ರಂದ್ರೆ, ತಗೊಂಬಂದ್ರಿ ಅಂದ್ರೆ, ಆ ಅಂಕ ತೆಗೆದುಕೊಂಡು ಬಂದ್ರೆ ಅಂದ್ರೆ ಈ ಗೊಳಸಂಗಿಯ ಹೆಸರು ಜೊತೆಗೆ ಎಸ್ ಆರ್ ಎ ಶಾಲೆಯ ಹೆಸರು ಏನಪ್ಪಾ ಅಂದಾಗ ಅಜರಾಮರವಾಗಿ ಉಳಿತೈತೆ. ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತಕ್ಕೆ ಗೊತ್ತಾಗ್ತೈತೆ. ಅಷ್ಟು ಆ ರೀತಿಯಾಗಿರ್ತಕ್ಕಂಥ ಸಾಧನೆ ದಯವಿಟ್ಟು ಏನಪ್ಪಾ ಅಂದಾಗ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು ನೀವು ಮಾಡ್ರಿ. ಮತ್ತೆ ಇಷ್ಟಲ್ಲದೆ ನಿಮಗೆ ಕೆಲವೊಂದಿಷ್ಟು ಸಂದರ್ಭದೊಳಗ ಬೈದಿರ್ತೀವಿ, ಹೊಡೆದಿರ್ತೀವಿ, ಅದನ್ನ ಏನು ಮನಸ್ಸಿನಾಗ ಇಟ್ಕೊಬೇಡ್ರಿ. ಬೀಳ್ಬೇಕು. ಒಬ್ಬ ಗುರು ಪರಿಚಯ ಒಬ್ಬ ಗುರು ಪರಿಚಯ ಆಗದೆ ವಿದ್ಯಾರ್ಥಿಯಿಂದ ಅಂತೆ. ಯಾವ ವಿದ್ಯಾರ್ಥಿ ತನ್ನ ಗುರುವಿನಿಂದ ಮುಂದೆ ಹೋಗ್ತಾನೋ, ಯಾವ ವಿದ್ಯಾರ್ಥಿ ತನ್ನ ಗುರುವಿನಿಂದ ಮುಂದೆ ಹೋಗ್ತಾನೋ ಆತ ಉತ್ತಮ ಶಿಕ್ಷಕ ಅಂತ. ಹೀಗಾಗಿ ಅಂತ ಶಿಕ್ಷಕರು ನಾವು ಇಲ್ಲಿ ಪ್ರತಿಯೊಬ್ಬರು ಅದೀವಿ. ನಾವ್ ಏನ್ ಪಾಠ ಪಾಠ ಮಾಡ್ತೀವಿ, ಸಪೋರ್ಟ್ ಆಗಿ ನಮ್ಮ ಸಂಸ್ಥೆ ನಮಗೆ ನಿಲ್ತೈತೆ. ಹೀಗಾಗಿ ನಿಮಗೆ ಬೇಕು ನಾವೆಲ್ಲ ಕೊಡ್ತೀವಿ. ಇವನ್ನೆಲ್ಲವನ್ನ ಬಳಸ್ಕೊಂಡು ಉತ್ತಮ ಫಲಿತಾಂಶವನ್ನು ತೆಗೆದುಕೊಂಡು ಈ ಸಂಸ್ಥೆ, ಈ ಊರಿನ ಹೆಸರನ್ನ ಇನ್ನೂ ಎತ್ತರಕ್ಕೆ ತೆಗೆದುಕೊಂಡು ಹೋಗೋಣ ಅಂತ ಹೇಳ್ತಾ, ನಮ್ಮನ್ನ ಈ ಮೂರು ವರ್ಷಗಳ ಕಾಲ ಇಲ್ಲಿ ಕಲಿತು ನೀವು ಬಿಟ್ಕೊಡಕ ಮನಸ್ಸು ಒಪ್ತಾ ಇಲ್ಲ. ಆದ್ರೆ ಮುಂದಿನ ಹಂತ ಏನಪ್ಪಾ ಅಂದಾಗ ಹೋಗ್ಲೇಬೇಕು ಹೆಚ್ಚಿನ ವಿದ್ಯಾಭ್ಯಾಸಕ್ಕ. ಅದಕ್ಕೆ ದಯವಿಟ್ಟು ಈ ಸಂಸ್ಥೆ ಮೇಲೆ, ಗುರುವಿನ ಮೇಲೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡು ಈ ಮುಂದಿನ ಹಂತಕ್ಕ ಹೋರಿ ಅಂತ ನಿಮ್ಗೆ ಹೇಳ್ತಾ, ಒಟ್ಟಾರೆ ಈ ಎಲ್ಲ ಮಾತು ನಾನು ಎಲ್ಲ ಗುರು ಗುರುಗಳ ಪರವಾಗಿ ಹೇಳ್ತೀನಿ. ದಯವಿಟ್ಟು ಇದನ್ನೆಲ್ಲ ನಿಮ್ಮ ತಲೆ ಇಟ್ಕೊಂಡು ಚೆನ್ನಾಗಿ ಓದಿ ಓದಿ. ಒಟ್ಟಾರೆ ನನಗೆ ಇಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೆ ನಮಸ್ಕರಿಸ್ತಾ ನನ್ನ ಮಾತನ್ನು. ಜೈ ಹಿಂದ್, ಜೈ ಎಸ್ ಆರ್ ಎಸ್.